ನಮಸ್ಕಾರ ಸ್ನೇಹಿತರೆ, ತಮ್ಮೆಲ್ಲರಿಗೂ Kubera Loka ಚಾನಲ್ಗೆ ಸುಸ್ವಾಗತ. ವಾರದಲ್ಲಿ ಯಾವ ದಿನ ಸಾಲ ನೀಡಬಾರದು ಮತ್ತು ಯಾವ ದಿನ ನಾವು ಸಾಲವನ್ನು ಮಾಡಬಾರದು ಎಂಬುದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುತ್ತಿದ್ದೇವೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಮಂಗಳವಾರ, ಗುರುವಾರ ಮತ್ತು ಶನಿವಾರದಂದು ಸಾಲ ನೀಡುವುದನ್ನು ತಪ್ಪಿಸುವುದು ತುಂಬ ಒಳ್ಳೆಯದು. ಮಂಗಳವಾರ, ಶನಿವಾರ ಮತ್ತು ಅಮಾವಾಸ್ಯೆಯಂದು ಸಾಲ ಮಾಡುವುದನ್ನು ತಪ್ಪಿಸುವುದು ತುಂಬ ಒಳ್ಳೆಯದು. ಜೊತೆಗೆ ಭಾನುವಾರದ ಸಂಜೆ ಮೂರು ಗಂಟೆಯ ನಂತರ ಸಾಲ ಮಾಡುವುದನ್ನು ತಪ್ಪಿಸಬೇಕು. ಜೊತೆಗೆ ಸಾಲ ನೀಡುವುದನ್ನು ಸಹ ತಪ್ಪಿಸಬೇಕು. ಸಾಲ ನೀಡಲು ಮತ್ತು ಪಡೆಯಲು ಉತ್ತಮ ದಿನಗಳು ಯಾವುವೆಂಬುದನ್ನು ಮೊದಲು ತಿಳಿದುಕೊಳ್ಳೋಣ. ಅದರಲ್ಲಿ ಮೊದಲು ಸಾಲ ನೀಡಲು ಸೋಮವಾರ ಮತ್ತು ಶುಕ್ರವಾರವನ್ನು ಶುಭವೆಂದು ಪರಿಗಣಿಸಲಾಗುತ್ತದೆ. ಆದರೆ ಶುಕ್ರವಾರ ಹಣ ನೀಡುವಾಗ ಕೈಗೆ ನೀಡಬಾರದು. ಸಾಲ ಪಡೆಯಲು ಸೋಮವಾರ, ಗುರುವಾರ ಮತ್ತು ಶುಕ್ರವಾರವನ್ನು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಸಾಲ ನೀಡಲು ಮತ್ತು ಪಡೆಯಲು ಅಶುಭ ದಿನಗಳು ಯಾವುವೆಂಬುದನ್ನು ಈಗ ತಿಳಿದುಕೊಳ್ಳೋಣ. ಸಾಲ ನೀಡಲು ಮಂಗಳವಾರ, ಗುರುವಾರ ಮತ್ತು ಶನಿವಾರವನ್ನು ಅಶುಭವೆಂದು ಪರಿಗಣಿಸಲಾಗುತ್ತದೆ. ಸಾಲ ಪಡೆಯಲು ಮಂಗಳವಾರ, ಶನಿವಾರ ಮತ್ತು ಭಾನುವಾರದ ಸಂಜೆ ಮೂರು ಗಂಟೆಯ ನಂತರ ಸಾಲ ಪಡೆಯುವುದನ್ನು ನಾವು ತಪ್ಪಿಸಬೇಕು. ಇತರ ನಿರ್ಬಂಧಗಳು. ಸಾಲ ನೀಡಲು ಮತ್ತು ಪಡೆದುಕೊಳ್ಳಲು ಇರುವ ಇತರೆ ನಿರ್ಬಂಧಗಳ ಬಗ್ಗೆ ತಿಳಿಯೋಣ. ಬುಧವಾರ ಈ ದಿನ ಸಾಲ ಪಡೆಯುವುದು ಒಳ್ಳೆಯದು, ಆದರೆ ಸಾಲ ವಾಪಸ್ ಕೊಡುವುದು ಅಷ್ಟು ಒಳ್ಳೆಯದಲ್ಲ ಎಂದು ನಂಬಲಾಗಿದೆ. ಅಮಾವಾಸ್ಯೆ ಮತ್ತು ಭದ್ರಕಾಳ ಈ ದಿನಗಳಲ್ಲಿ ಹಣದ ವ್ಯವಹಾರಗಳನ್ನು ತಪ್ಪಿಸಬೇಕು. ಸಂಜೆಯ ಸಮಯ ಸೂರ್ಯ ಮುಳುಗಿದ ನಂತರ ಸಾಲ ನೀಡುವುದು ಅಥವಾ ತೆಗೆದುಕೊಳ್ಳುವುದನ್ನು ನಾವು ಸಂಪೂರ್ಣವಾಗಿ ತಪ್ಪಿಸಬೇಕು. I hope ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ ವಿಡಿಯೋನ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.